ಪಾಪ ಶಿವಶಂಕರಪ್ಪನವ್ರು ದೊಡ್ಡವರು, ಅವರ ಅಂತ್ಯ ಸಂಸ್ಕಾರ ಈ ಅಕ್ರಮ ಮಣ್ಣಿಂದ ಆ ಏರಿಯಾನಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತೀನಿ ನಾನಂತೂ. ಅವ್ರ ಆತ್ಮ ನಾನು ಇದುವರೆ ನಾನಿದ್ದಾಗ ಕ್ರಮವಾಗಿ ನಡ್ಕೊಂಡಿದ್ನಪ್ಪ, ನಾನು ಸತ್ತ ಮೇಲೆ ಅಕ್ರಮದ ದಾರಿ ಹಿಡಿದು ಮಣ್ಣು ಹೊಡ್ಕೊಂಡು ಸಮ ಮಾಡ್ಕೊಂಡು ನೀನು ನನ್ನ ಕಾರ್ಯಕ್ರಮ ಮಾಡಿದ್ಯಲ್ಲ ಅಂತ ಆತ್ಮ ಇಲ್ಲೇ ಸುತ್ತೊಡಿತಾ ಐತಿ. ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅಕ್ರಮವಾಗಿ ಸಾಗಣೆ ಮಾಡಿದಾರಲ್ಲ, ಅವ್ರ ಮೇಲೆ ದಂಡ ಹಾಕ್ರಿ, ದಂಡ ಹಾಕಿ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ರಿ, ಅವಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೆ.
ಸರ್, ಇದು ಎಷ್ಟು ಅಮೌಂಟಿಂದ ಹೋಗಿರ್ಬೋದು ಸರ್ ಮಣ್ಣಿನ ಅಂದಾಜು?
5,000 ಲೋಡು, ಟಿಪ್ಪರ್ ಲೋಡು, ಅದನ್ನ ಅವ್ರು ಅಸೆಸ್ ಮಾಡ್ಬೇಕು.
ಅಂದಾಜು ಅಲ್ಲ, ಅಂದಾಜು ಕ್ಯಾಲ್ಕುಲೇಷನ್ ಮಾಡಿದ್ರು
ನಾವು ಲೆಕ್ಕಾಚಾರ, ನಾನು ಅರ್ಥಮೆಟಿಕಲ್ ರೆವಿನ್ಯೂ ಇಲಾಖೆ ಅಲ್ಲ ನಾನು.
ಅಲ್ಲ ಸರ್, ನಿಮಗೆ ಅಂದಾಜು ಅಂದರೆ ಕೇಸನ್ನು ಅಲ್ಲಲ್ಲ, ಕೇಸು CIDಗೆ ಕೊಡ್ರಿ ಅಂತೇಳಿ ಒತ್ತಾಯ ಮಾಡೋ ಲೆಕ್ಕಕ್ಕೆ ಏನಾದರೂ ಇದೇನಾ ಅಥವಾ ಇವ್ರ ಮಟ್ಟದಲ್ಲಿ ಇದೇನಾ?
ನಾನು ಹೇಳ್ತಾ ಇದ್ದೀನಲ್ಲಪ್ಪ, ನಾನು ಲೋಕಾಯುಕ್ತ ಕೊಡ್ತೀನಿ ಫಸ್ಟ್. ಎಲ್ಲದನ್ನು CID ಕೊಡೋದ್ರಿಂದ ಏನು ಪ್ರಯೋಜನ ಇಲ್ಲ. CID is also working under the government.
CBI.
Lokayukta sir.
We have faith and trust in Lokayukta. ಲೋಕಾಯುಕ್ತದಲ್ಲಿ ನಾವು ಕೇಸ್ ದಾಖಲು ಮಾಡ್ತೀವಿ ಇದನ್ನು.
ಅಲ್ಲ, ಇತ್ತೀಚೆಗೆ ಲೋಕಾಯುಕ್ತದಲ್ಲೂ ತುಂಬಾ ಸೆಟಲ್ಮೆಂಟ್ ಆಗ್ತದಲ್ಲ ಸರ್, ಲೋಕಾಯುಕ್ತ ನೋಡ್ತೀರಾ?
ಇರ್ಲಿ, ಈಗ ಒಳ್ಳೆಯವ್ರು BS Patil, justice BS Patil ನೇತೃತ್ವದಲ್ಲಿ ಒಳ್ಳೆ ಟೀಮ್ ಇದೆ, ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ನ್ಯಾಯ ಸಿಗುತ್ತೆ ಇದರಲ್ಲಿ ಅಂತ ನಾವು ಭಾವಿಸಿದ್ದೇವೆ. ಬಾತಿಗುಡ್ಡದಲ್ಲೂ ಕೂಡ ಏನು ಅಕ್ರಮವಾಗಿ ತಗೊಂಡೋಗಿದ್ದಾರೆ ಮಣ್ಣು ಸಾಗಣೆ ಮಾಡಿದಿರಿ, ಅದನ್ನ ಮತ್ತು ಕಾಡಜ್ಜಿನಲ್ಲಿ ಎರಡನ್ನೂ ಕೂಡ ತನಿಖೆ ಮಾಡಬೇಕು. ತನಿಖೆ ಮಾಡಿ ಕ್ರಮ ವಹಿಸಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ. ಕೃಷಿ ಇಲಾಖೆಯವರು ಕೂಡಲೇ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಇದು ಕೇಸ್ ದಾಖಲು ಮಾಡಿ ಅವರು ಕೂಡ ಸರ್ಕಾರಕ್ಕೆ ವರದಿ ಕೊಟ್ಟು ತನಿಖೆಗೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.